ಬಾ ನಲ್ಲೆ ಬಾ ನಲ್ಲೆ ಮಧುಚಂದ್ರಕೆ, ಬಾ ನಲ್ಲೆ ಬಾ ನಲ್ಲೆ ಮಧುಮಂಚಕೆ. ಓಹೋ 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 ಓಹೋ. ಬಾ ನಲ್ಲೆ ಬಾ ನಲ್ಲೆ ಮಧುಚಂದ್ರಕೆ, ಬಾ ನಲ್ಲೆ ಬಾ ನಲ್ಲೆ ಮಧುಮಂಚಕೆ. ಓಹೋ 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 ಓಹೋ. ಗಿರಿಶಿಖರ ಜಲಪಾತ ಎಲ್ಲ ಬೆತ್ತಲೆ ಇಲ್ಲಿ, ಎಲ್ಲ ಬೆತ್ತಲೆ ಇಲ್ಲಿ, ಅಲ್ಲವೇನೆ ಅಲ್ಲವೇನೆ, ಬಲ್ಲೆಯೇನೆ ಬಲ್ಲೆಯೇನೆ. ಕನಸುಗಳ ಗುರಿಕಾರ ಸ್ವಪ್ನ ಮಂದಿರದಾಚೆ, ಸ್ವಪ್ನ ಮಂದಿರದಾಚೆ ಮೂಡಿ ಬಾರೋ ಮೂಡಿ ಬಾರೋ, ಹಾಡು ಬಾರೋ ಕೂಡು ಬಾರೋ. ಓಹೋ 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 ಓಹೋ. ಬಾನಲ್ಲ ಬಾನಲ್ಲ ಮಧುಚಂದ್ರಕೆ, ಬಾನಲ್ಲ ಬಾನಲ್ಲ ಮಧುಮಂಚಕೆ. ಓಹೋ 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 ಓಹೋ. ರತಿ ಸುಖಕ್ಕೆ ಜೊತೆಯಾಗು ನಗ್ನ ಕೋಟೆಯ ನೇರಿ, ನಗ್ನ ಕೋಟೆಯ ನೇರಿ, ನಿಲ್ಲು ಬಾರೆ ನಿಲ್ಲು ಬಾರೆ, ಗೆಲ್ಲು ಬಾರೆ ಗೆಲ್ಲು ಬಾರೆ. ಪ್ರಿಯ ಸಖನೆ ವಿರಹಾಗ್ನಿ ಬೆಂಕಿ ಬಂಧನವಿಲ್ಲಿ, ಬೆಂಕಿ ಬಂಧನವಿಲ್ಲಿ, ನೀಗು ಬಾರೋ ನೀಗು ಬಾರೋ, ಬಾಳ ತುಂಬ ಸಾಗಿ ಬಾರೋ. ಓಹೋ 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 ಓಹೋ. ಬಾನಲ್ಲ ಬಾನಲ್ಲ ಮಧುಚಂದ್ರಕೆ, ಬಾನಲ್ಲ ಬಾನಲ್ಲ ಮಧುಮಂಚಕೆ. ಓಹೋ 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 ಓಹೋ. ಬಾನಲ್ಲೆ ಬಾನಲ್ಲೆ ಮಧುಚಂದ್ರಕೆ, ಬಾನಲ್ಲೆ ಬಾನಲ್ಲೆ ಮಧುಮಂಚಕೆ. ಓಹೋ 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 ಓಹೋ.
Thank you so much. ಇದು ಮೂವಿ ಬಂದ್ಬಿಟ್ಟು ಇದು ಬಾನ ಬಾ ನಲ್ಲೆ ಮಧುಚಂದ್ರಿಕೆ. ಇದ್ರ ಹಾಡಿದಂಥ ಸಾಂಗು ಬಾಲಸುಬ್ರಹ್ಮಣ್ಯಂ ಮತ್ತು ಸಿಂಗ್ ಗಾಯಕಿಯರು ಕೆ ಎಸ್ ಚಿತ್ರ ಎಲ್ರಿಗೂ ಗೊತ್ತಿರ್ಬೋದು. ಅವ್ರು ಹಾಡಿದಂಥ ಸಾಂಗ್ಗಳು ಸಂಗೀತದಲ್ಲಿ ಹಂಸಲೇಖ ಅಂತ ಎಲ್ರಿಗೂ ಗೊತ್ತಿರುತ್ತೆ, ಓಕೆನಾ? ಅವರ ಮೂರು ಇದರಲ್ಲಿ ಸುಮಧುರವಾಗಿ ಈ ಸಾಂಗ್ಸು ಮತ್ತು ಮೂವಿ ಮೂಡಿ ಬಂದಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಎಲ್ಲರಿಗೂ ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೀನಿ ಫ್ರೆಂಡ್ಸ್. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ ಸಾಂಗ್ಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಫುಲ್ಲು ಸಾಂಗ್ ಕೇಳಿ ಫುಲ್ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇನ್ನೊಂದು ವಿಚಾರ, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಯಾರೂ ಹಾಡ್ಕೋಬೇಡಿ, ಯಾಕೆಂದರೆ ಅಷ್ಟು ತಾಳ ಕಂಠ ರಾಗ ಬರುವುದಿಲ್ಲ ನಮಗೆ. ಬಂದಷ್ಟು ಹಾಡಿದ್ದೀನಿ ಫ್ರೆಂಡ್ಸ್, ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಳ್ಳಿ. ಇನ್ನೊಂದು ವಿಚಾರ ಏನಪ್ಪ ಅಂತ ಅಂದರೆ, ಇದರ ಸಾಂಗ್ಗಳಲ್ಲಿ ಸನ್ನಿವೇಶಗಳು ಹೇಗೆಲ್ಲ ಮೂಡಿ ಬಂದಿದೆ ಈ ಮೂವಿಲಿ, ತುಂಬ ಸುಮಧುರವಾಗಿ ಬಂದಿದೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್.